ಬೇಕೇ ಬೇಕು,
ಹತ್ತಿಕ್ಕಂತ ಪ್ರಯತ್ನ ಮಾಡ್ತಿದ್ದಾರೆ ಮತ್ತು ಎದುರಿಸ್ತಾ ಇದ್ದಾರೆ, ಕೆಲಸದಿಂದ ತೆಗಿತೀವಿ ಅಂತ ಎದುರಿಸ್ತಾರೆ.
ಕೈಯಲ್ಲಿ ಕೆಂಪು ಬಾವುಟ ಹಿಡಿದು ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇರೋ ಜನರು, ನಮಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಕೊಡಿಸಿ ಎಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾದ ಹಾಸ್ಟೆಲ್ನ ಹೊರಗುತ್ತಿಗೆ ನೌಕರರು. ಇವೆಲ್ಲ ದೃಶ್ಯಗಳು ತುಮಕೂರಿನ ಡಿಸಿ ಕಚೇರಿ ಮುಂದಿನ ಪ್ರತಿಭಟನಾ ಕಿಚ್ಚಿನ ರೋಷಾವೇಶಗಳು.
ಬೇಕು, ಬೇಕೇ ಬೇಕು. ಅವ್ರು ಕೊಡೋದಿಲ್ಲ, ಅವ್ರು ಕೊಡೋದಿಲ್ಲ.
ಶೈಕ್ಷಣಿಕ ನಗರಿ ತುಮಕೂರಿನ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಪಂಗಡ ಮತ್ತು ವರ್ಗಗಳ ಇಲಾಖೆಯಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇರೋ ಸಿಬ್ಬಂದಿಗಳಿಗೆ ಯಾವುದೇ ಸೌಲಭ್ಯಗಳನ್ನ ಸರ್ಕಾರ ನೀಡ್ತಾ ಇಲ್ಲ ಎಂದು ಆರೋಪಿಸಿ ಇಂದು ಬೀದಿಗಿಳಿದು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸರ್ಕಾರ ಕಳೆದ 10ರಿಂದ 12 ವರ್ಷದಿಂದ ಯಾವ ಸೌಲಭ್ಯವನ್ನ ಕೊಡದಿರೋದ್ರಿಂದ ಶೋಚನೀಯ ಸ್ಥಿತಿಯಲ್ಲಿ ಬದುಕುತ್ತಿದ್ದೇವೆ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ವೇಳೆ ಮಾತನಾಡಿದ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ರವಿಕುಮಾರ್, ಕೂಡಲೇ ಸರ್ಕಾರ ನಮ್ಮ ಪರಿಸ್ಥಿತಿಯನ್ನ ಅರಿತುಕೊಂಡು ನಮಗೆ ನೆರವಾಗಿ ಇಲಾಖೆಯಿಂದ ವೇತನ ಬರುವಂತಾಗಬೇಕು. ವಿವಿಧ ಇಲಾಖೆಯಲ್ಲಿ ವಿವಿಧ ರೀತಿಯಲ್ಲಿಯೇ ಸಂಬಳ ನೀಡುತ್ತಿದ್ದಾರೆ. ಒಂದೇ ರೀತಿ ಸಂಬಳ ನೀಡಬೇಕು, ಕನಿಷ್ಠ ವಾರಕ್ಕೆ ಒಂದಾದ್ರೂ ರಜೆ ನೀಡಬೇಕೆಂದು ಆಗ್ರಹಿಸಿದ್ರು.
ಇವತ್ತು ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಇವತ್ತು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ನಮಗೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೂ ಸರಿಯಾದ ರೀತಿಯಲ್ಲಿ ಸಂಬಳ ಸಿಗ್ತಾ ಇಲ್ಲ. ಮತ್ತು ಒಂದೊಂದು ಇಲಾಖೆಯಲ್ಲಿ ಒಂದೊಂದು ರೀತಿ ಸಂಬಳ ಕೊಡ್ತಾ ಇದ್ದಾರೆ. ಒಂದು ಇಲಾಖೆಯಲ್ಲಿ 12,500 ಕೊಡ್ತಾರೆ, ಒಂದು ಇಲಾಖೆಯಲ್ಲಿ 13,500, 14,500 ಈ ಥರ ತಾರತಮ್ಯ ಮಾಡಿ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದೇ ರೀತಿ ಸೇವಾ ಭದ್ರತೆ ಇವತ್ತಿನವರೆಗೂ ಇಲ್ಲ. ಬೆಳಿಗ್ಗೆ 6ರಿಂದ ಸಂಜೆ ರಾತ್ರಿ 8:30ವರೆಗೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇವತ್ತಿನವರೆಗೂ ಒಂದು ವಾರದ ರಜೆ ಸಿಗ್ತಾ ಇಲ್ಲ. ಕೆಲವೊಂದು ವಾರ್ಡನ್ಗಳ ಅನುಕೂಲದ ಮೇಲೆ ಕೆಲವೊಬ್ಬರು ರಜೆ ಕೊಡ್ತಾ ಇದ್ದಾರೆ, ಬಿಟ್ಟರೆ ಸರ್ಕಾರದ ರೀತಿಯಲ್ಲಿ ಯಾವುದೇ ರೀತಿ ರಜೆ ಕೊಡ್ತಾ ಇಲ್ಲ. ಇದಕ್ಕೆ ಆದೇಶ ಸಮೇತ ಇದೆ, ವಾರದ ರಜೆ ಇದೆ ಅಂತ. ಆದರೆ ಯಾರೂ ಇದ್ರ ಬಗ್ಗೆ ಅಧಿಕಾರಿಗಳು ಗಮನ ತಾಣ್ತಾ ಇಲ್ಲ. ಮತ್ತು ಒಂದು ಯಾವುದೇ ರೀತಿ ESI PF ಆಗಲಿ ಅವರ ಅಕೌಂಟ್ಗೆ ಸರಿಯಾದ ರೀತಿಯಲ್ಲಿ ತುಂಬ್ತಾ ಇಲ್ಲ, ಅದ್ರ ರಸೀದಿ ಕೊಡ್ತಾ ಇಲ್ಲ. ಇದನ್ನು ಯಾರು ಕೇಳ್ತಾ ಇಲ್ಲ. ಕೇಳಿದ್ರೆ ಅವ್ರನ್ನ ಎದುರಿಸ್ತಾರೆ ಯಾರು. ಮತ್ತು ಎಲ್ಲೂ ಮುಷ್ಕರಕ್ಕೂ ಯಾರು ಹೋಗಂಗಿಲ್ಲ, ಮುಷ್ಕರಕ್ಕೆ ಬಂದರೆ ಕೆಲಸದಿಂದ ತೆಗಿತೀವಿ ಅಂತ ಎಲ್ಲೋ ಎಷ್ಟೋ ಹಾಸ್ಟೆಲ್ಗಳಲ್ಲಿ ಎದುರಿಸ್ತಾ ಇದ್ದಾರೆ. ಇವತ್ತು ನಾವು ಈ ಮುಷ್ಕರಕ್ಕೆ ನಾವು ಬರಬೇಕಂದ್ರೆ ಪ್ರತಿಯೊಬ್ಬರು ಸರ್ಕಾರದಿಂದ ಜಂಟಿ ನಿರ್ದೇಶಕರ ಹತ್ರ ಆಗಿರ್ಬೋದು, ಜಿಲ್ಲಾ ಅಧಿಕಾರಿಗಳಾದ BCM ಇಲಾಖೆಯಿಂದ ಜಿಲ್ಲಾಧಿಕಾರಿಗಳಿಂದ ಪರ್ಮಿಷನ್ ತಗೊಂಡು ಕಳಿಸ್ಕೊಡಿ ಸರ್ ಅಂತ, ದಯಮಾಡಿ ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ರು ಇವತ್ತು ನೋಡ್ರಿ, ಸುಮಾರು 2000ರವರೆಗೂ ಹೊರಗುತ್ತಿಗೆ ನೌಕರರು ತುಮಕೂರು ಜಿಲ್ಲೆಯಲ್ಲಿ. ಆದರೆ ಇವತ್ತು ಬಂದಿರೋದು ಬೆರಳೆಣಿಕೆ ಅಷ್ಟು ಜನ ಮಾತ್ರ ಬಂದಿದ್ದಾರೆ. ಯಾಕಂದ್ರೆ ಕಾರಣ ಇಷ್ಟೇ, ಎಲ್ಲರೂ ಎದುರಿಸ್ತಾ ಇದ್ದಾರೆ. ವಾರ್ಡನ್ಗಳಾಗಿರ್ಬೋದು, ಅಕಸ್ಮಾತ್ ಯಾರಾದರೂ ಅಧಿಕಾರಿಗಳಾಗಿರ್ಬೋದು, ಹೋದ್ರೆ ಕೆಲಸದಿಂದ ತೆಗಿತೀವಿ ಅಂತ ಎದುರಿಸ್ತಾ ಇದ್ದಾರೆ. ಯಾಕಂದ್ರೆ ನಮಗೆ ಸ್ವಾತಂತ್ರ್ಯ ಇಲ್ವಾ, ನಮ್ಗೆ ಹಕ್ಕಿಲ್ವಾ, ನಮ್ಗೆ ಹೋರಾಟದ ಹಕ್ಕಿಲ್ವಾ? ಇದನ್ನ ಯಾಕೆ ಯಾರು ಇದು ಮಾಡ್ತಾ ಇಲ್ಲ? ಇಲಾಖೆಯಿಂದ ಪ್ರತಿಯೊಂದು ಆದೇಶ ಇದೆ, ನಮ್ಮ ಹತ್ರ ಆದೇಶಗಳು ಇಲ್ಲಿ ರೆಡಿ ಇದ್ದಾವೆ. ಅದೇ ಥರ ಯಾಕೆ ಸರ್ಕಾರದವ್ರು ನಮ್ಮ ಕಡೆ ಯಾಕೆ ಏನು ಇದು ಮಾಡ್ತಾ ಇಲ್ಲ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇಷ್ಟೊಂದು ಎದುರಿಸಿ ಎದುರಿಸಿ ನಮ್ಮನ್ನು ಯಾಕೆ ಈ ಥರ ಮಾಡಿ ನಮ್ಗೆ ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ. ದಯಮಾಡಿ ಇನ್ನಾದ್ರೂ ನಮ್ಮ ಸ್ವಾತಂತ್ರ್ಯನ ಕಿತ್ಕೋಬಾರ್ದು ಅಂತ ನಾನು ಎಲ್ರಿಗೂ ಕೇಳ್ಕೊಳ್ತೀನಿ.
ಹಾಸ್ಟೆಲ್ ಸಿಬ್ಬಂದಿ ಮಾತನಾಡಿ, ನಾವು ಹತ್ತಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದು ನಮಗೆ ಕಡಿಮೆ ವೇತನವನ್ನ ನೀಡುತ್ತಿದ್ದಾರೆ. ಹೀಗಾಗಿ ವೇತನವನ್ನ ಹೆಚ್ಚಳ ಮಾಡಬೇಕು, ಜೊತೆಗೆ ವಾರಕ್ಕೊಂದು ರಜಾ ನೀಡಬೇಕು, ನಮ್ಮನ್ನ ಎಲ್ಲರಂತೆ ಪರಿಗಣಿಸಬೇಕೆಂದು ತಿಳಿಸಿದ್ರು.
ಹೆಣ್ಮಕ್ಳಾಗಿ ಅವ್ರ ಮನೆಗೆ ಹೆಣ್ಮಕ್ಳು ಇರ್ತಾರೆ ಸರ್. ನಾವು ಬೆಳಗ್ಗೆ 6 ಗಂಟೆಗೆ ಬಂದರೆ ಸಂಜೆ 8 ಗಂಟೆವರೆಗೂ ಇರ್ತೀವಿ ಸರ್. ಅದರಲ್ಲಿ ಯಾರಿಗಾನ ಹುಷಾರಿಲ್ಲ ಅಂದರೆ 10 ಆಗುತ್ತೆ, 11 ಗಂಟೆನೇ ಆಗುತ್ತೆ ಸರ್. ನಮ್ಗೆ ಟೈಮಿಂಗ್ಸ್ ಕಡಿಮೆ ಮಾಡ್ಬೇಕು ಸರ್. ಮತ್ತು ನಮಗೆ ನಮ್ಮ ಜೊತೆಯಲ್ಲಿ ಗೌರ್ಮೆಂಟ್ ಎಂಪ್ಲಾಯ್ ಒಬ್ಬರು ಇಬ್ಬರನ್ನು ಕೊಡ್ತಾರೆ ಸರ್. ಅವ್ರು ಮಾತ್ರ ಟೈಮಿಂಗ್ಸ್ ಇಲ್ಲ ಸರ್. ಅವ್ರು ಯಾವಾಗ ಬೇಕಾದ್ರೂ ಮನೆಗೆ ಹೋಗ್ಬೋದು, ಬಟ್ ನಾವು ಮನೆಗೆ ಹೋಗ್ಬಾರ್ದು. ಅವ್ರಿಗೆ ನಾವು ಮನೆಗೆ ಹೋಗ್ತೀವಿ ಅಂದರೆ ನೀನು ಕೆಲಸದಿಂದ ಹೊರಟೋಗ್ಬಿಡು ಅಂತ ಕೇಳ್ತಾರೆ. ಗೌರ್ಮೆಂಟ್ ಎಂಪ್ಲಾಯ್ ಅವ್ರಿಗೇನು ಬಂದರೆ ಫೋಟೋ, ಇವಾಗ ಫೋಟೋ ಕೇಳ್ತಿದ್ದಾರೆ ಅಟೆಂಡೆನ್ಸ್ಗೆ ಮಾತ್ರ, ಫೋಟೋಗೆ ಮಾತ್ರ ಬರ್ತಾರೆ ಅಷ್ಟೇ, ಕೆಲಸ ಮಾತ್ರ ಮಾಡಲ್ಲ ಅವ್ರು. ಅವ್ರಿಗೆ ಹೇಳಿದ್ರೆ ನಾವು ನಿಂಗೆ ಇಷ್ಟ ಇದೆ ಮಾಡೋ ಕಷ್ಟ ಹೋಗಿ ಮನೆಗೆ ಅಂತ ಕೇಳ್ತಾರೆ. ನಮ್ಗೆ ವಾರದ ರಜೆ ಬೇಕು ಸರ್, ನಮ್ಮ ಕೆಲಸಕ್ಕೆ ತಕ್ಕಂಗೆ ಸಂಬಳ ಬೇಕು ಸರ್. ನಮಗೀಗ 14 ಸರ್ ಅಷ್ಟೇ. 31 ಕೊಡಬೇಕು ಅಂತ ಸರ್. ನಾವು ನಮಗೆ ಮೇನ್ ಇಂಪಾರ್ಟೆಂಟು, ನಾವೊಂದು ಹೆಣ್ಣಾಗಿ ಮನೆ ಕೆಲಸ, ನಮಗೂ ಮಕ್ಕಳ ಸಂಸಾರ ಇದೆ ಸರ್. ಹಂಗಾಗ್ಬಿಟ್ಟು ವಾರದ ರಜೆ ಬೇಕು ನಮಗೆ, ದಿನಕ್ಕೆ ಇಷ್ಟ ಅಂತ ಮನೆಗೆ ಹೋಗ್ಬೇಕು ಸರ್ ನಾವು.
ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಭೇಟಿ ನೀಡಿ ಅವರ ಸಮಸ್ಯೆಯನ್ನ ತಿಳಿದುಕೊಂಡು ಪ್ರತಿಭಟನಾಕಾರರಿಂದ ಮನವಿ ಪತ್ರವನ್ನ ಸ್ವೀಕರಿಸಿದ್ರು. ಹೊರಗುತ್ತಿಗೆ ನೌಕರರ ಬೇಡಿಕೆಯನ್ನ ಈಡೇರಿಸುವ ಭರವಸೆಯನ್ನ ನೀಡಿದ್ರು. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, praja shakthi TV, Tumakuru.